ಹಾಯ್ ಎಲ್ರಿಗೂ ನಮಸ್ಕಾರ. ಪ್ಯಾರಿಸಿನ ಮತ್ತೊಂದು ಜಾಗವನ್ನು ನೋಡೋದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ನಾವು ನೋಡಬೇಕಾಗಿರುವಂಥ ಮತ್ತೊಂದು ಸ್ಥಳ ಬಂದು ಲೂವ್ರ್ ಮ್ಯೂಸಿಯಂ ಅಂತ. ಈ ಮ್ಯೂಸಿಯಮ್ಮು ಪ್ರಪಂಚದ ಅತಿ ದೊಡ್ಡ ನ್ಯಾಷನಲ್ ಮ್ಯೂಸಿಯಂ ಮತ್ತು ಆರ್ಟ್ ಗ್ಯಾಲರಿ ಆಗಿದೆ. Largest art museum in the world ಅಂತಾನೆ ಹೇಳ್ಬೋದು. ಇದು ಸೇನ್ ನದಿಯ ಬಲದಡದಲ್ಲಿದೆ. ನೋಡಿ, ನದಿಯನ್ನು ನಾವೀಗ ನೋಡ್ತಾ ಇದ್ದೀವಿ. ಇದು ಅತಿ ಹೆಚ್ಚು ಜನ ವಿಸಿಟ್ ಮಾಡುವಂತ ಮ್ಯೂಸಿಯಂ ಕೂಡ ಆಗಿದೆ. ಬನ್ನಿ ಆಗಿದ್ರೆ ಆ ಮ್ಯೂಸಿಯಂನಲ್ಲಿ ಏನೇನೆಲ್ಲ ಇದೆ, ಏಂತಕ್ಕೋಸ್ಕರ ಆ ಮ್ಯೂಸಿಯಂ ಇಷ್ಟೊಂದು ಪ್ರಸಿದ್ಧ ಆಗಿದೆ ಅಂತ ತಿಳ್ಕೊಳ್ಳೋಣ. ಈ ಮ್ಯೂಸಿಯಮ್ಮು ಮೊದಲು ಕೋಟೆಯಾಗಿ ಕಟ್ಟಿದ್ದಂತೆ ಹನ್ನೆರಡನೇ ಶತಮಾನದಲ್ಲಿ, ನಂತರ ಅರಮನೆ ಆಗಿತ್ತು. ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಇದನ್ನ ಪಬ್ಲಿಕ್ ಮ್ಯೂಸಿಯಂ ಆಗಿ ಮಾಡಲಾಯಿತು ಅಂತ ಹೇಳ್ತಾರೆ. ಈ ಒಂದು ಮ್ಯೂಸಿಯಮ್ಮಿನ ಒಳಗಡೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಪೇಂಟಿಂಗ್ಸ್ ಇದಾವಂತೆ. ಇದರ ಟಿಕೆಟ್ ಪ್ರೈಸ್ ಬಂದು ಒಬ್ಬರಿಗೆ ಎರಡ್ ಸಾವಿರ ರೂಪಾಯಿ ಆಗುತ್ತೆ. ಇಲ್ಲಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಪೇಂಟಿಂಗ್ಸ್ ಇದೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಲಿಯೋನಾರ್ಡೋ ದ ವಿಂಚಿ ಅವರ ಮೋನಾಲಿಸಾ ಪ್ರಮುಖವಾದಂತ ಚಿತ್ರ. ಎಂಟ್ರೆನ್ಸ್ನಲ್ಲೇ ಪಿರಮಿಡ್ ಶೇಪ್ನಲ್ಲಿ ಇದು ಸಂಪೂರ್ಣವಾಗಿ ಗ್ಲಾಸ್ನಿಂದ ಮಾಡಿದ್ದಾರೆ. ಇದು ಸುಮಾರು ಎಪ್ಪತ್ತೆರಡು ಸಾವಿರದ ಏಳ್ನೂರ ಮೂವತ್ತೈದು ಸ್ಕ್ವೇರ್ ಮೀಟರ್ ವಿಸ್ತಾರವನ್ನ ಹೊಂದಿದೆ. ಒಂದು ಚಿತ್ರವನ್ನ ನೀವು ಮೂವತ್ತು ಸೆಕೆಂಡ್ ಮಾತ್ರ ನೋಡಿದ್ರೂ ಎಲ್ಲವನ್ನ ನೋಡಲು ತಿಂಗಳುಗಳು ಬೇಕಾಗುತ್ತೆ. ನಾವು ಬಂದಿದ್ದ ದಿನ ಸ್ಟ್ರೈಕ್ ಇತ್ತು, ಹಾಗಾಗಿ ನಮಗೆ ಟಿಕೆಟ್ ಸಿಗ್ಲಿಲ್ಲ. ನಾವು ಬರೀ ಆಚೆ ಕಡೆಯಿಂದ ಮಾತ್ರನೇ ನೋಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಡೇ ಟಿಕೆಟ್ ಅನ್ನ ತಗೊಂಡು ನಾವು ಮ್ಯೂಸಿಯಮ್ಮಿನ ಒಳಗಡೆ ಬರ್ತಾ ಇದೀವಿ. ಒಳಗಡೆ ಎಲ್ಲ ಯಾವ ರೀತಿ ಇದೆ ಅಂತ ಇವತ್ತು ಅದನ್ನ ನೋಡೋಣ. ಹಾಗಾಗಿ ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಳಗಡೆ ಬಂದ್ರೆ ಮಕ್ಕಳನ್ನ ಎತ್ಕೊಂಡ್ರೆ ಸ್ಟಾಲರ್ನ ಅವರೇ ಫ್ರೀ ಆಗಿ ಕೊಡ್ತಾರೆ. ನಿಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನ ತೋರಿಸಿದ್ರೆ ಇಬ್ರು ಮಕ್ಕಳಿಗೆ ನಾವು ಎರಡು ಸ್ಟಾಲರನ್ನು ತಗೊಂಡಿದ್ದೀವಿ. ಈ ಮ್ಯೂಸಿಯಮ್ಮಿನ ಒಳಗಡೆ ಏನೆಲ್ಲ ಇದೆ ಅನ್ನೋದನ್ನ ಈಗ ನಾವು ನೋಡ್ತಾ ಹೋಗೋಣ. ಈ ಮ್ಯೂಸಿಯಮ್ಮಿನ ಒಳಗಡೆ ಇರುವಂತಹ ವಸ್ತುಗಳು, ಅದರ ಜೊತೆನಲ್ಲಿ ಈ ಮ್ಯೂಸಿಯಮ್ಮಿನ ಮಾಡೆಲ್ ಅನ್ನ ಕೂಡ ಇಟ್ಟಿದ್ದಾರೆ. ಯಾವ ರೀತಿನಲ್ಲಿ ಇದೆ ಅಂತ ಅಲ್ಲಿ ನೋಡ್ಬೋದು. ಕೋಟೆ, ಅರಮನೆ ಹಾಗೆ ಪ್ರತಿಯೊಂದು ಜಾಗವನ್ನ ತುಂಬಾನೇ ಚೆನ್ನಾಗಿ ಮಾಡಿ ಇಟ್ಟಿದ್ದಾರೆ. ಈ ಮ್ಯೂಸಿಯಂ ಅಲ್ಲಿ ಐದು ನೂರು ಸಾವಿರ ವಸ್ತುಗಳನ್ನ ನೋಡೋದಕ್ಕೆ ಅವಕಾಶ ಇದೆ. ನೀವಿಲ್ಲಿ ನೋಡ್ತಾ ಇರುವಂತದ್ದು ಈಜಿಪ್ಟಿನ ಹಳೆಯ ಕಾಲದ ಒಂದು ಪ್ರತಿಮೆ ಯಾವ ರೀತಿ ಇದೆ ಅಂತ ನೋಡ್ಬೋದು. ಹಾಗೆ ತುಂಬಾ ಹಳೆಯದಾದಂತಹ ಕಲ್ಲುಗಳು, ಅದ್ರ ಮೇಲಿನ ಬರವಣಿಗೆಗಳನ್ನ ನೋಡ್ಬೋದು. ಇದು ಯಾವ ಲಿಪಿಯಲ್ಲಿದೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಇಲ್ಲಿ ಕಾಣಿಸ್ತಾ ಇರುವಂತಹ ಹಳೆಯ ಗೋಡೆಗಳನ್ನ ನೋಡಿದ್ರೆ ನೀವು ಫ್ರಾನ್ಸಿನ ರಾಜ ಫಿಲಿಪ್ ಪ್ಯಾರಿಸ್ ನಗರವನ್ನ ಶತ್ರುಗಳಿಂದ ರಕ್ಷಿಸಲು ಇದನ್ನ ಕಟ್ಟಿಸಿದ್ರು. ಈ ತರಹದ ಗೋಡೆಗಳನ್ನ ಗ್ರೌಂಡ್ ಫ್ಲೋರ್ ಅಲ್ಲಿ ನೋಡಬಹುದು. ಇನ್ನು ಅವರು ಬಳಸ್ತಾ ಇದ್ದಂತಹ ಹಲವಾರು ವಸ್ತುಗಳು ಇಲ್ಲಿ ಇದಾವೆ. ಹಾಗೆ ಅವರ ಆರ್ಕಿಟೆಕ್ಚರ್ ಅನ್ನ ನೋಡಬಹುದು. ಮೇಲ್ಗಡೆ ಕೆತ್ತನೆ ಮಾಡಿರುವಂತಹ ಶಿಲ್ಪಕಲೆಗಳು ಯಾವ ರೀತಿನಲ್ಲಿ ಇದೆ ಅಂತ.
ಇನ್ನು ಅವರು ಬಳಸ್ತಾ ಇದ್ದಂಥ ಪೆಟ್ಟಿಗೆಗಳು ಕೂಡ ಇದೆ. ಹಾಗೆ ಆಗಿನ ಕಾಲದಲ್ಲಿ ಬಳಸ್ತಾ ಇದ್ದಂಥ ಬಾಗಿಲುಗಳನ್ನ ನೋಡ್ಬೋದು. ಪ್ರತಿಯೊಂದು ವಸ್ತುಗಳು ತುಂಬಾನೇ ಹಳೆಯದ್ದು ಅಂತ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ. ಹನ್ನೆರಡನೇ ಶತಮಾನದಿಂದ ಪ್ರತಿಯೊಂದು ವಸ್ತುವನ್ನ ಇಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಆಗಿನ ಕಾಲದ ರಾಜ ರಾಣಿಯರ ಮೂರ್ತಿಗಳನ್ನ ಕೆತ್ತನೆ ಮಾಡಿ ಇಟ್ಟಿರೋದನ್ನ ನಾವಿಲ್ಲಿ ನೋಡಬಹುದು. ಇಲ್ಲಿ ಇಟ್ಟಿರುವಂತ ಪ್ರತಿಯೊಂದು ವಸ್ತುವನ್ನು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ನಾನಲ್ಲಿ ಹೇಳ್ದಂಗೆ ಐನೂರು ಸಾವಿರ ವಸ್ತುಗಳಿದೆ. ಪ್ರತಿಯೊಂದು ವಸ್ತುವನ್ನ ನೋಡ್ಬೇಕು ಅಂದ್ರೆ ನೀವು ಈ ಮ್ಯೂಸಿಯಂಗೆ ಎರಡರಿಂದ ಮೂರು ದಿನಗಳನ್ನ ಎತ್ತಿಡಬೇಕಾಗತ್ತೆ. ಅಷ್ಟೊಂದು ಸಮಯ ನಮಗೆ ಇಲ್ದಲೇ ಇರೋದ್ರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಮ್ಯೂಸಿಯಮಿನ ಆರ್ಕಿಟೆಕ್ಚರ್ ಕೂಡ ಅಷ್ಟೇ ಸುಂದರವಾಗಿದೆ. ನಾನು ಮೊದಲಿಗೆ ಹೇಳ್ದಂತೆ ಈ ಕೋಟೆಯ ಹಳೆಯ ಗೋಡೆಗಳು ಮತ್ತೆ ಬಾವಿ, ಕಾವಲು ಗೋಪುರಗಳನ್ನ ನೀವು ಈಗಲೂ ಕೂಡ ಗ್ರೌಂಡ್ ಫ್ಲೋರ್ ಅಲ್ಲಿ ನೋಡಬಹುದು. ಈ ಮ್ಯೂಸಿಯಂಗೆ ಪ್ರಪಂಚದಾದ್ಯಂತ ಜನರು ಬರ್ತಾರೆ. ಹಾಗೆ ಇದು ಅತಿ ಹೆಚ್ಚು ಜನರು ಭೇಟಿ ಕೊಡುವ ಮ್ಯೂಸಿಯಂ ಕೂಡ ಆಗಿದೆ. ಯಾಕೆ ಅಂದ್ರೆ ಬಹಳಷ್ಟು ವಸ್ತುಗಳನ್ನ ಇಲ್ಲಿ ಇಟ್ಟಿದ್ದಾರೆ. ನೋಡಬಹುದು. ಆಗಿನ ಕಾಲದಲ್ಲಿ ರಾಜ ರಾಣಿಯರು ಬಳಸ್ತಾ ಇದ್ದಂಥ ಕಿರೀಟಗಳಾಗಿರ್ಬೋದು, ಅವರ ಒಡವೆಗಳಾಗಿರ್ಬೋದು, ಪ್ರತಿಯೊಂದನ್ನು ಇಲ್ಲಿ ಸಂರಕ್ಷಿಸಿ ಇಟ್ಟಿದ್ದಾರೆ. ಇದೆಲ್ಲವುದು ಡೈಮಂಡ್ ಆಗಿರಬಹುದು ಅಂತ ನನ್ನ ಒಂದು ಅನಿಸಿಕೆ. ಆಬ್ವಿಯಸ್ಲಿ ಅವರು ಯೂಸ್ ಮಾಡ್ತಾ ಇದ್ರೆ ಇದು ಡೈಮಂಡ್ಸೇ ಆಗಿರುತ್ತೆ. ಹಾಗೆ ಹೈ ಸೆಕ್ಯೂರಿಟಿ ಕೂಡ ಇರುತ್ತೆ. ನೀವು ಎಂಟ್ರೆನ್ಸ್ ಅಲ್ಲಿ ಅಬ್ಸರ್ವ್ ಮಾಡಿರ್ತೀರಾ, ಗನ್ ಮ್ಯಾನ್ಗಳು ಆಚೆ ಕಡೆ ಓಡಾಡ್ತಾ ಇರ್ತಾರೆ ಅಂತ. ಈಗ ನಾವು ಹೋಗ್ತಾ ಇರೋದು ಆರ್ಟ್ ಗ್ಯಾಲರಿಗೆ. ನಾನು ಮೊದಲಿಗೆ ಹೇಳ್ದಂತೆ ಮೂವತ್ತೈದು ಸಾವಿರಕ್ಕೂ ಹೆಚ್ಚಿನ ಪೇಂಟಿಂಗ್ಸ್ ಅನ್ನ ಇಲ್ಲಿ ಹಾಕಿದ್ದಾರೆ. ಅದೆಲ್ಲದರಲ್ಲೂ ಪ್ರಮುಖವಾದದ್ದು ಮೊನಾಲಿಸಾ ಚಿತ್ರ. ಈ ಚಿತ್ರವನ್ನ ನೋಡೋದಕ್ಕೆ ಅಂತಾನೆ ಪ್ರಪಂಚದಾದ್ಯಂತ ಜನ ಬರ್ತಾರೆ. ಮೊನಾಲಿಸಾ ಚಿತ್ರವನ್ನ ಪ್ರಸಿದ್ಧ ಇಟಾಲಿಯನ್ ಕಲಾವಿದ ಲಿಯೋನಾರ್ಡೋ ದ ವಿಂಚಿ ಅವರು ಸಾವಿರದ ಐನೂರ ಮೂರರಿಂದ ಸಾವಿರದ ಐನೂರ ಆರರ ಒಳಗಡೆ ಚಿತ್ರಿಸಿರುವಂತದ್ದು. ಮೊನಾಲಿಸಾ ಇದು ಒಬ್ಬ ಹದಿನಾರನೇ ಶತಮಾನದಲ್ಲಿದ್ದಂಥ ಮಹಿಳೆಯ ಪೋರ್ಟ್ರೇಟ್ ಆಗಿದೆ. ಅವರ ಪೂರ್ತಿ ಹೆಸರು ಲೀಸಾ ಗೆರಾರ್ದಿನಿ ಅನ್ನುವಂಥ ಫ್ಲಾರೆನ್ಸಿನ ರೇಷ್ಮೆ ವ್ಯಾಪಾರಿಯ ಪತ್ನಿ ಅಂತ ಹಿಸ್ಟ್ರಿ ಹೇಳುತ್ತೆ. ಅಲ್ಲಿ ನೋಡ್ಬೋದು ಮೊನಾಲಿಸಾ ಚಿತ್ರದ ಫೋಟೋವನ್ನ ತೆಕ್ಕೊಳ್ಳೋದಕ್ಕೆ ಎಷ್ಟೊಂದು ಜನ ನಿಂತಿದ್ದಾರೆ ಅಲ್ಲಿ ಅಂತ. ಮೊನಾಲಿಸಾ ಚಿತ್ರದ ವಿಶೇಷತೆ ಅಂದ್ರೆ ಆಕೆಯ ನಗು. ಆ ನಗು ವಿಶ್ವ ಪ್ರಸಿದ್ಧವಾಗಿದೆ. ಈ ಚಿತ್ರವನ್ನ ನಾವು ಎಲ್ಲಿಂದ ನೋಡಿದ್ರೂ ಆಕೆಯ ಕಣ್ಣುಗಳು ನಮ್ಮನ್ನೇ ನೋಡ್ತಿರುವಂತೆ ಕಾಣಿಸುತ್ತೆ. ಹಾಗೆ ಈ ಪೇಂಟಿಂಗ್ ನಲ್ಲಿ ಬಳಸಿರುವಂತ ಬಣ್ಣಗಳ ಮಿಶ್ರಣ ಬಹಳ ಅದ್ಭುತವಾಗಿದೆ. ಇದನ್ನ ಬುಲೆಟ್ ಪ್ರೂಫ್ ಗ್ಲಾಸ್ ನಿಂದ ಸಂರಕ್ಷಣೆ ಮಾಡಿದ್ದಾರೆ. ಹಾಗೆ ನೀವು ಇಲ್ಲಿ ಉಲ್ಟಾ ಪಿರಮಿಡ್ ಅನ್ನ ನೋಡಬಹುದು. ಮೇಲ್ಗಡೆ ಇರುವಂತದ್ದು ಸೀದಾ ಪಿರಮಿಡ್ ಆಗಿದ್ರೆ ಅದರ ಕೆಳಭಾಗದಲ್ಲಿ ಈ ರೀತಿ ಉಲ್ಟಾ ಪಿರಮಿಡ್ ಅನ್ನ ನಿಲ್ಲಿಸಿದ್ದಾರೆ. ಇನ್ನು ನಾವು ನೋಡಿದಂತ ಲೂವ್ರ್ ಕೇವಲ ಒಂದು ಮ್ಯೂಸಿಯಂ ಅಲ್ಲ, ಇದು ಕಲೆ, ಸಂಸ್ಕೃತಿ ಮತ್ತೆ ಇತಿಹಾಸದ ಸಂಕೇತ. ಇದನ್ನ ನೋಡೋದಕ್ಕೆ ಲಕ್ಷಾಂತರ ಜನರು ಪ್ರತಿದಿನ ಭೇಟಿ ಕೊಡ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and thank you so much.